ಜಕ್ಕಲಿ ಗ್ರಾಮದಲ್ಲಿ ಬಡ ರೈತ ಬೆಳೆದ ಕಡಲೆ ಗುಂಪಿಗೆ ಬೆಂಕಿ ಸುಮಾರು 90 ಸಾವಿರ ಪ್ರಮಾಣದಷ್ಟು ನಾಶ. ಹೌದು, ಗದಗ ಜಿಲ್ಲೆಯ ರೋಣ ತಾಲೂಕಿನ ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮದಲ್ಲಿ ಯಲ್ಲಪ್ಪ ವೀರಪ್ಪ ರೋಣದ್ ಎನ್ನುವವರ 3 ಎಕರೆ ಜಮೀನನ್ನ ಯಲ್ಲಪ್ಪ ಪೂಜಾರ್ ಎನ್ನುವ ವ್ಯಕ್ತಿಯು ಕಡಲೆ ಬೆಳೆ ಉಳುಮೆ ಮಾಡಿರ್ತಾನೆ. ಬೆಳೆದ ಕಡಲೆ ಬೆಳೆಯನ್ನ ರಾಶಿ ಮಾಡಲಿಕ್ಕೆ ಕೂಡಿ ಹಾಕಿದ್ದು ದಿನಾಂಕ 12ರಂದು ಬುಧವಾರ ಅದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಸ್ಥಳಕ್ಕೆ ಆಗಮಿಸಿರುವಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನ ನಂದಿಸಿದ್ದಾರೆ. ಮಂಗಳವಾರ ರಾತ್ರಿಯಿಂದ ಬುಧವಾರ ನಸುಕಿನ ಜಾವದವರೆಗೂ ಈ ಘಟನೆ ನಡೆದಿದ್ದು, ಯಾರೋ ದುಷ್ಕರ್ಮಿಗಳು ಬೇಕಂತಲೇ ಈ ಒಂದು ಘಟನೆ ಮಾಡಿರಬಹುದು ಎಂಬ ಕೆಲವೊಂದಿಷ್ಟು ಪ್ರಜ್ಞಾವಂತರ ಕಿವಿ ಮಾತುಗಳು ಕೇಳಿ ಬಂದಿವೆ. ಬೆಳೆಯ ಪ್ರಮಾಣ ಬೆಲೆ ಅಂದಾಜು 90 ಸಾವಿರ ಬೆಲೆಯ ಕಡಲೆ ಬೆಳೆ ನಾಶವಾಗಿದೆ ಅಂತ ಅಂದಾಜಿಸಲಾಗಿದ್ದು, ಈ ಕುರಿತು ನರೇಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ನಮ್ಮ ರಾಷ್ಟ್ರಕ್ರಾಂತಿ ಮಾಧ್ಯಮದೊಂದಿಗೆ ಮಾತನಾಡಿರುವ ಆ ಬಡ ರೈತ, ನಾನು ಸಾಲವನ್ನ ಮಾಡಿ ಉಳುಮೆ ಮಾಡಿದ್ದೇನೆ. ಉಳುಮೆ ಮಾಡಲು ಸಾಲ ಮಾಡಿದ ಸಾಲವನ್ನ ಬೆಳೆ ಬಂದ ನಂತರ ಸಾಲ ತೀರಿಸಿದ್ರಾಯ್ತು ಅಂತ ಬೆಳೆದ ಬೆಳೆಯನ್ನ ಕೂಡಿ ಹಾಕಿದ್ದೆ. ಅಷ್ಟರಲ್ಲಿ ಇಂಥದೊಂದು ಸಂಕಷ್ಟ ಎದುರಾಗಿದೆ. ನಾನು ತುಂಬಾ ಕಡು ಬಡತನದಿಂದ ಬಂದವನು. ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ನನಗೆ ಸರ್ಕಾರದಿಂದ ಪರಿಹಾರ ಕೊಡಿಸುವುದರ ಜೊತೆಗೆ ನನ್ನ ಸಾಲ ಬಾಧೆಯಿಂದ ಮುಕ್ತರನ್ನಾಗಿಸಿ ಮಾಡಬೇಕು ಅನ್ನುವಂಥದ್ದು ತಮ್ಮ ಅಳಲನ್ನ ನಮ್ಮ ಜೊತೆಗೆ ತೋಡಿಕೊಂಡ್ರು. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಆ ಬಡ ರೈತನಿಗೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಬೆಳೆ ನಷ್ಟ ಆದ ಪರಿಹಾರವನ್ನ ಕೊಡಿಸ್ತಾರೋ ಅಥವಾ ಇಲ್ಲವೋ ಅನ್ನೋದನ್ನ ಕಾದು ನೋಡೋಣ. ವೀಕ್ಷಕರೇ, ರಾಷ್ಟ್ರಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ವರದಿ ಅಂತಪ್ಪ ಮಾದರ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಬರೀ ಕಾಯ ಐತದ.
ಕಾಬೂಲ್ ಇದು
ಬರೀ ಕಾಳ ಐತಿ.
ಹೇಳ್ರಿ, ಯಾವಾಗ ಆಯ್ತು ರೀ ಘಟನೆ?
ಬೆಳಗ್ಗೆ ಆಗೈತೆ ನೋಡ್ರಿ.
ಎಷ್ಟು ದಿನ ಆಗಿತ್ತು ತಾವು ಕಿತ್ತು?
4-5 ದಿನ ಆತ್ರಿ.
ಹೌದ್ರಾ? ಇದೇನು ತಮ್ಮದು ಸ್ವಂತ ಹೊಲ ಏನು ಮತ್ತೆ ಲವಣಿ ಮಾಡಿದ್ರಿ?
ಇದು ಮಾಡಿದ್ ಹೊಲ ರೀ.
ಹೌದ್ರಿ, ಎಷ್ಟು ವರ್ಷ ಆಯ್ತು ಮಾಡ್ಲಿಕತ್ ನೀವು?
ಈ ಹೋದ ವರ್ಷ, ಈ ವರ್ಷ, ಇದೇ ವರ್ಷ.
ಇದೇ ವರ್ಷ.
2-2.5 ಎಕರೆ ರೀ.
ಅಂದಾಜು ಎಷ್ಟು ಆಗ್ತೈತೆ ಕಡ್ಲಿ?
ಒಂದು 60,000 ರೂಪಾಯಿ, 50,000 ರೂಪಾಯಿ ಕಡ್ಲಿ.
ಹ್ಞೂ. ನಿನ್ನೆ ನೀವು ಹೊಲ್ದಾಗಿಂದ ಎಷ್ಟು ಗಂಟೆ ಹೋದ್ರಿ?
ನಾವು 6 ಗಂಟೆಗೆ, 6, 6:30ಗೆ ಹೋಗೀವಿ ರೀ.
6, 6:30ಗೆ ಹೋದಿರಿ.
ಹ್ಞೂ.
ಹ್ಞೂ. ಈಗ ನಿಮಗೆ ಇಲ್ಲಿ ಆಜು ಬಾಜು ಯಾರ ಮೇಲಾರ ಅನುಮಾನ ಐತೇನ್ರಿ? ಇಲ್ಲ?
ಯಾರಿಗೂ ಇಲ್ಲ ಬಿಡಿರಿ.
ಆ ಥರ ಏನು ಇದು ಮೊದ್ಲು ಈ ಜಮೀನು ವಿಚಾರವಾಗಿ ಯಾರ ಜೊತೆನಾದರೂ ಏನ್ರಿ ಗಲಾಟೆ ಮಾಡ್ಕೊಂಡಿದ್ರೇನು? ಇಲ್ಲ.
ಇಲ್ಲ, ಇಲ್ಲ, ಇಲ್ಲ ರೀ.
ಇಲ್ಲಲ್ಲ ರೀ.
ಹ್ಞೂ.
ಹ್ಞೂ. ಇದು ಒಟ್ಟು ಬೆಳಗ್ಗೆ ಮುಂಜಾನೆ ಆಗೈತಂತ ರೀ.
ಹಾಂ, ಬೆಳಗ್ಗೆ ಮುಂಜಾನೆ ಆಗೈತೆ.
ಹ್ಞೂ. ಸುಮಾರು ಎಷ್ಟು ಆಗ್ತಿತ್ತು ರೀ ಇದು?
ಇದು ಒಂದು 10-15 ಪ್ಯಾಕೆಟ ಆಗ್ಬೋದು, 15 ಕ್ವಿಂಟಲ್ ಆಗ್ಬೋದು.
15 ಕ್ವಿಂಟಲ್ ಆಗ್ಬೋದು. ಹ್ಞೂ.
ಅಪ್ಪ, ಸರ್ಕಾರಕ್ಕೆ ಏನು ಪರಿಹಾರ ನಿನಗೆ ಏನು ಬೇಕು?
ಹಂಗೆ.
ಈ ನಾನು ಸಾಲ ಮಾಡಿ ಹೊಲ ಮಾಡೀನಿ ರೀ. ಇದ್ರ ಮ್ಯಾಗ ಅವಲಂಬ ನಮ್ಮದು. ಮತ್ತು ಈಗ ಇದೆಲ್ಲ ಸುಟ್ಟು ಹೋಗೈತಿ. ನೀವು ಏನು ಪರಿಹಾರ ಏನು ನಮ್ಗೆ ಮಾಡ್ತೀರ ಮಾಡಿರಿ, ನಿಮ್ಗೆ ಎಲ್ಲ ಕೂಡೈತಿ ನೋಡಿರಿ. ನಾವು ಇದ್ರ ಮ್ಯಾಗ ಅವಲಂಬ, ಇದ್ರಲ್ಲಿಂದ ನಮ್ಗೆ ಜೀವನ ಎಲ್ಲ ಸುಟ್ಟು ಹೋಗೈತಿ. ಮತ್ತು ನಾವು ಇನ್ನು ಮುಂದೆ ಬದುಕುದು ಹ್ಯಾಗೆ? ಇದ್ರ ಮ್ಯಾಗ ನಮಗೆಲ್ಲ ಜೀವನ ಇದ್ರ ಮ್ಯಾಗ ಇತ್ತು. ಇದ್ರ ಎಲ್ಲ ಮಾಡೋಕೆ ಅಲ್ಲೇ ಇಲ್ಲೇ ಸಾಲ ಮಾಡೀನಿ. ಈಗೆಲ್ಲ ಇದನ್ನು ನೆಚ್ಕೊಂಡು ಕುಂತೀನಿ. ಇದೆಲ್ಲ ನಮ್ಗೆ ಸುಟ್ಟು ಹೋಗೈತಿ. ಏನು ಗತಿ ಅನ್ನೋದು ನಮ್ಗೆ ಏನು ಬೇಕು ಅನ್ನೋದು ತಿಳಿವಲ್ದು. ಅದಕ್ಕೆ ಸರ್ಕಾರಲಿಂದ ಏನು ನಮ್ಗೆ ಪರಿಹಾರ ಏನಾರ ಮಾಡಿರಿ.
ಅಲ್ಲ, ಉಳುಮೆ ಮಾಡಲಿಕ್ಕೆ ನೀವು ಬೀಜ ಗೊಬ್ಬರ ಏನು ಸಾಲ ತೆಗೆದು ಮಾಡಿದ್ದೀರಾ?
ಹ್ಞೂ ರೀ, ಇಲ್ಲೇ ಇಸ್ಕೊಂಡು ಮಾಡೀನಿ ರೀ ಸಾಲ ಮಾಡಿ.
ಅವ್ರು ಕೊಟ್ಟಿದ್ದಾರೆ ಅವ್ರು? ಇಲ್ಲ?
ಹ್ಞೂ ರೀ.
ಕೊಟ್ಟು ಸಾಲ.
ಇನ್ನೂ ಕೊಟ್ಟಿಲ್ಲ ರೀ.
ಈ ಬೆಳೆ ಬಂದಾದ ನಂತರ ಕೊಡ್ಬೇಕಂತ ಅಂದ್ಕೊಂಡಿದ್ರಿ.
ಹಾಂ, ಬೆಳೆ ಇದು ಮಾಡಿ ರಾಶಿ ಮಾಡೇ ಕೊಡೋದು ರೀ.
ರಾಶಿ ಮಾಡಿ ಕೊಡ್ಬೇಕಂತ ಅಂದ್ಕೊಂಡಿದ್ರಿ, ಅದು ಹಿಂಗಾಯ್ತು.
ಹಿಂಗಾಗೈತೆ ರೀ.
ತಮ್ಮ ಹೆಸ್ರು ರೀ?
ಯಲ್ಲಪ್ಪ ಪೂಜಾರ್.
ಹೌದು ರೀ.